ದಿನಾಂಕ 3, 9, 2024 ಮಂಗಳವಾರದಂದು ಪ್ರತಿ ವರ್ಷದಂತೆ ಈ ವರ್ಷವೂ ತೇರದಾಳ ನಗರದಲ್ಲಿ ಶ್ರೀ ಅಲ್ಲಮಪ್ರಭು ದೇವರ ಜಾತ್ರೆ ನಿಮಿತ್ತವಾಗಿ ರಾಷ್ಟ್ರಮಟ್ಟದ ಜಂಗಿ ನಿಕಾಲಿ ಕುಸ್ತಿಗಳು ತೇರದಾಳ ಕುಸ್ತಿ ಮೈದಾನದ ಆವರಣದಲ್ಲಿ ಜರುಗಿದವು. ಈ ಜಂಗಿ ನಿಕಾಲಿ ಕುಸ್ತಿಗಳನ್ನು ಶ್ರೀ ಅಲ್ಲಮಪ್ರಭು ದೇವರ ತಾಲೀಮು ಕಮಿಟಿ ತೇರದಾಳ ಇವರ ನೇತೃತ್ವದಲ್ಲಿ ನಡೆಸಲಾಯಿತು. ರಾಷ್ಟ್ರಮಟ್ಟದ ಜಂಗಿ ನಿಕಾಲಿ ಕುಸ್ತಿಯಲ್ಲಿ ಪಾಲ್ಗೊಳ್ಳಲು ನೇಪಾಳ, ಮಹಾರಾಷ್ಟ್ರ, ಪಂಜಾಬ್, ಹರಿಯಾಣ ಹಾಗೂ ದೆಹಲಿ ರಾಜ್ಯಗಳಿಂದ ಮತ್ತು ವಿವಿಧ ರಾಜ್ಯಗಳಿಂದ ಕುಸ್ತಿಪಟುಗಳು ಆಗಮಿಸಿದ್ದರು. ಈ ಕುಸ್ತಿಯನ್ನ ನೋಡಲು ಸರಿಸುಮಾರು 1 ಲಕ್ಷ ಜನರು ಬಂದಿದ್ದರು. ಒಂದನೇ ನಂಬರ್ ಕುಸ್ತಿಯಲ್ಲಿ ಬಾಲಾ ರಫೈಕ್ ಶೇಖ್ ಮಹಾರಾಷ್ಟ್ರ ಮತ್ತು ಪಂಜಾಬ್ ನಡುವೆ ನಡೆದ ಕಾದಾಟದಲ್ಲಿ ಬಾಲ ರಫೇಕ್ ಶೇಖ್ ಮಹಾರಾಷ್ಟ್ರ ಕೇಸರಿ ಇವರು ಜಯಶಾಲಿಯಾದರು. ಹಾಗೂ ಮತ್ತೊಂದು ಒಂದನೇ ನಂಬರ್ ಕುಸ್ತಿಯು ಮಿಕ್ಕಿ ರಿಟೇಕ್ ವಿಕ್ಕಿ ಚಾಹರ್ ಹರಿಯಾಣ ಮತ್ತು ಮಾವಲಿ ಕಾಕಟೆ ಅವರ ಮಧ್ಯೆ ನಡೆದ ಕಾದಾಟದಲ್ಲಿ ಮಾವಲಿ ಕಾಕಟೆ ಅವರು ಜಯಶಾಲಿಯಾದರು. ಹಾಗೂ ಅದೇ ರೀತಿ ಸಂಸೀರ್ ಪಂಜಾಬ್ ಮತ್ತು ದೇವತಾಪ್ ಇವರ ಮಧ್ಯೆ ನಡೆದ ರೋಮಾಂಚನ ಕಾದಾಟದಲ್ಲಿ ದೇವತಾಪ್ ನೇಪಾಳ ಇವರು ಜಯಶಾಲಿಯಾದರು. ಈ ಕುಸ್ತಿ ಪಂದ್ಯಾಟವನ್ನ ನೋಡಲು ಪ್ರಮುಖವಾಗಿ ಬಂದವರಲ್ಲಿ ತೇರದಾಳ ಮತಕ್ಷೇತ್ರದ ಶಾಸಕರಾದ ಸಿದ್ದು ಸವದಿಯವರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಸಿದ್ದು ಕೊಣ್ಣೂರ್ ಮತ್ತು ಮಾಜಿ ಲೋಕಸಭಾ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಕೊನ್ನೂರು, ಸರ್ ಡಾಕ್ಟರ್ ಎಂಎಸ್ ದಾನಿಗೊಂಡ, ಹೀಗೆ ಹಲವಾರು ಮುಖಂಡರು ಆಗಮಿಸಿದ್ರು.